ನಾನು ಗವರ್ಮೆಂಟ್ ಎಂಪ್ಲಾಯ್ ಅಲ್ಲ ನಾನು ಈ ಬ್ಯಾಂಕ್ ಎಂಪ್ಲಾಯಿ ಎಸ್ ನನ್ನ ಹೆಸರು ಸುಷ್ಮಾ ಅಂತ ನಾನು ಕಾಲ್ ಮಾಡಿದ್ದು ಒಂದು ನಿಮ್ದು ಸಿ ಸಿ ಅಕೌಂಟ್ ಇರೆಗ್ಯುಲರ್ ಇದೆ

ಸಂಘ ಮಾಡಿರೋದು ಧರ್ಮಸ್ಥಳ ಸಂಘ ಮಾಡಿರೋದು ನೀವೇ ತಾನೇ ಅಲ್ಲ ಮೇಡಂ ನಾವು ಮಾಡಿ ನೀವು ಮೆಂಬರ್ ಇಲ್ವಾ ಸಂಘದಲ್ಲಿ ಮೆಂಬರ್ ಇದ್ರೆ ನೀವು ಹೋಗಿ ಏನ್ ಮಾಡ್ಬೇಕಂದ್ರೆ ನಿಮ್ ಬ್ಯಾಂಕ್ ಬಂದು ನಿಮ್ ದುಡ್ಡು ಕೊಟ್ಟಿದ್ದೀರಾ ನೀವು ಬ್ಯಾಂಕ್ ಬಂದು ನೀವು ದುಡ್ಡು ಕೊಟ್ಟಿದ್ದೀರಾ ಬ್ಯಾಂಕ್ ಇವ್ರು ಲೋನ್ ಮಾಡ್ ಮಾಡ್ಕೊಟ್ಟಿದ್ದೀರಾ ನೀವು ಏನ್ ಬ್ಯಾಂಕ್ ಬಂದು ಲೋನ್ ಮಾಡ್ಕೊಟ್ಟಿದ್ದೀರಾ ನಿಮ್ಮ ಲೋನ್ ಕೊಟ್ಟವ್ರ ಮೇಡಮ್ ಇವ್ರಿಗೆ ಸರ್ ಎಸ್ ಬಿ ಐ ಬ್ಯಾಂಕ್ ಲೋನ್ ಆಗಿರೋದು ಅದಕ್ಕೆ ನಾನು ಕಾಲ್ ಮಾಡಿರೋದು ಬೇರೆ ಯಾರಿಗೂ ಕಾಲ್ ಮಾಡಲ್ಲ

ಹತ್ತು ಜನರಿಗೆ ನೋಟೀಸ್ ಹೋಗುತ್ತಲ್ವಾ ಓ ಹೋಗ್ಲಿ ಬಿಡಿ ಹೋಗ್ಲಿ ಬಿಡಿ ಸರಿನಾ ಒಂದ್ ಮಾತ್ ನಾ ಹೇಳ್ತೀನಿ ನೋಡು ನಾವ್ ಯಾವುದಕ್ಕೂ ಇದ್ರಲ್ಲಾ ಸರಿನಾ ನಮ್ಗೊಂದು ಅನ್ಯಾಯ ಆಗಿದೆ ಅದಕ್ಕೋಸ್ಕರ ನಾವು ಕೆಲ್ಸ ನೋಟಿಸ್ ಕಳಿಸಿ ನಿಮ್ ಸಂಘದವ್ರು ಯಾರ ಎಂತ ಎಸ್ತಾಯ ಮಾತಗಳ್ ಮಾತಾಡವ್ರ ನಂದ್ರಗ ಎಲ್ಲಾ ಆಲ್ರಿ ಆಗಿದೆ ಸರ್ ಸರಿ ನಾವ್ ಹೇಳೋದ್ ಕೇಳಿ ಮೇಡಂ ಸರಿನಾ

ನೀವೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ ನೋಟಿಸ್ ಕಳ್ಸಿ ಎಸ್ ಬಿ ಐ ಬ್ಯಾಂಕ್ ಯಾವ್ದು ಅದೆಲ್ಲ ಕಳ್ಸಿ ಬೇಕಂದ್ರೆ ನಾನು ಅವಾಗ ಅಟೆಂಡ್ ಆಗ್ತೀನಿ ಸರಿನಾ ನಿಮ್ದು ಯಾಕಂದ್ರೆ ನಿಮ್ದು ಜಾಸ್ತಿ ಆಗೋಯ್ತು ನಿಮ್ದು ಇವತ್ತಲ್ಲ ಇಪ್ಪತ್ನಾಲ್ಕು ಜನ ಇಂದ ನಾನು ಫೋನ್ ಮಾಡಿ ತುಂಬಾ ಟಾರ್ಚರ್ ಕೊಡ್ತಾವ್ರೆ ನಾನ್ ಇದನ್ನ ತುಂಬಾ ಇದು ಮಾಡ್ಕೊಂಡಿಲ್ಲ ಯಾಕಂದ್ರೆ ಬಿಡು ಮಾತಾಡೋಣ ಬಿಡು ಅಂತ ಸುಮ್ನೆ ಇದ್ದೀನಿ ನಾನು ಹೇಳಿದ್ದೀನಿ ನೀವು ನಾನು ಹೇಳಿದ್ದೀನಿ ಕೊಡಿ ಮತ್ತೆ ನಾನು ಮಾತಾಡ್ತೀನಿ ಆಯ್ತು ಕೊಡೋಣ ನೀವು ಬರಬೇಕಲ್ವಾ ಸರ್ ನೀವು ಕಳಿಸಿ ಮೇಡಮ್ ನೀವು ಬರಲ್ಲ ಬಿರಲ್ಲ ಅಂದ್ರೆ ಎಷ್ಟರ ಬಂದು ಹೋಗೋಣ ಊರಿಗೆ ಹೋಗ್ಲಿ ನಿಮ್ ಬಂದಿದ್ರಿ ಮೇಡಮ್ ಮತ್ತೆ ನೀವು ಫೋನ್ ಮಾಡಬೇಕಾ ಬಂದ ಅಲ್ಲಿಗೆ ಏನಪ್ಪ ಕಳ್ಸಿ ಅಲ್ಲ ಪ್ರೆಸ್ಟವ್ರ್ ಕಳ್ಸಿಬಿಟ್ಟು ಟಿ ವಿ ನನ್ಗೆ ಏನಾದ್ರು ಹಾಕ್ಸ್ಬೇಕಾ ಗಿರಿ ರಂಗನಲ್ಲಿ ಬಂದವನೆ ಅಂತ ಹೇಳೋದ್ ಹಾಕ್ಬೇಕಾ ನಾವು ಪ್ರೆಸ್ ಹಾಕ್ಸಿ ಮತ್ತೊಂದು ಹಾಕ್ಸಿ ಅಂತ ಹೇಳ್ತಿಲ್ಲ ನಾವು ಬಂದ್ ಕೇಳಿದಾಗ ಅವ್ರು ಬಂದೇ ಅಂತ ಹೇಳ್ತಾರ ಯಾರು ಬಂದ ನೋಡ್ಕೊಂಡಿರ್ತಾರ ಮೇಡಮ್ ಅಲ್ಲೇ ನೋಡ್ಕೊಂಡಿರ್ತಾರ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅತ್ತೆ ನಿಮ್ಮ ಮಕ್ಕಳೇ ಹೇಳೋದು ನನ್ ಮಕ್ಳಿಗ್ ಏನ್ ಗೊತ್ತಾಗ್ತದ ಹೋಗ್ ನನ್ ನನ್ ಮಕ್ಳು ಕೊಡ್ದಾರ ನನ್ ಮಕ್ಳು ಕೇಳ್ದ ಏನಂತ ಹೇಳಿದ್ರು ನನ್ ಮಕ್ಳು ನಿಮ್ಮ ಅತ್ತೆ ಅತ್ತೆಯವ್ರ್ ಮನೇಲೆ ಇದ್ದಾರಲ್ಲ ಆ ನಿಮ್ ಅತ್ತೆನೆ ಹೇಳಿದ್ರು ನಿಮ್ಮ ಇವ್ರು ನಿಮ್ಮ ಮನೆಯವ್ರ ತಂಗಿದ್ರು ಇದ್ರು ಹೇಳಿದ್ರು ಅವ್ರು ಬಂದಿಲ್ಲಾ ಇಲ್ಲಿಗೆ ಅಂತ ಹೇಳಿ ಯಾರನ್ನ ಕೇಳ್ಬೇಕ್ ಸರ್ ಅವರೇ ಅವ್ರ ಮಾತಾಡೋದಿಲ್ವಲ್ಲ ಅವ್ರನ್ನ ನೀವ್ ನೋಡಿದ್ರ ಅವ್ರ ಮಾತಾಡೋದು ನಾವು ಅದ್ ನಿಮ್ ಪರ್ಸನಲ್ ಸರ್ ನಂಗ ಗೊತ್ತಿಲ್ಲ ಮತ್ತೆ ನೀನ ನೀವ ಹೋಗ್ ಹೆಂಗ್ ಕೇಳಿದ್ರು ಅವ್ರನ್ನ

ವಾಟ್ಸಪ್ ಮಾಡಿ ನೀವು ವಾಟ್ಸಪ್ ಮಾಡಿದಾಗ ಸುಮ್ನೆ ಮಾಡಿ ನೀವು ಅದ್ ಬಂದಿಲ್ಲ ನೀವು ಬಂದಿಲ್ಲ ನೀವ್ ಬಂದಿಲ್ಲ ಅಂತ ನಿಮ್ ಹೆಡ್ ಯಾರು ಧರ್ಮಸ್ಥಳ ಎದ್ದಿಂದ ಮಾತಾಡವ್ರು ಕೊಟ್ಟಿದ್ದೀನಿ ಮಾಡಿಲ್ಲ ಸರಿ ನೀವ್ ಫೋನ್ ಮಾಡ್ಬಿಟ್ಟು ನೀವ್ ಯಾವತ್ತು ಗೊತ್ತೀರಾ ನೀವ್ ಯಾವತ್ ಗೊತ್ತೀರಾ ಅಂತ ನಾನು ತಲೆ ತಿಂದ್ರೆ ಮತ್ತೆ ನಾನು ಏನ್ ಮಾಡ್ಬೇಕು ಮಾಡ್ತೀನಿ ನೋಡಿ ಹೇಳ್ತಾ ಇದ್ದೀನಿ ನೋಡಿ ನಾನು ಹೇಳಿದ್ದು ಕಳ್ಸಿದ್ದೆ ಬರ್ಬೇಕು ಇವಾಗ ನಿಮ್ ದುಡ್ಡು ನಿಮ್ಮ ದುಡ್ಡು ಬೇಕಾ ನಿಮಗ ದುಡ್ಡು ಬೇಕಾ ನೀವ್ ಗಳಿಸಿ ನಿಮ್ ದುಡ್ಡು ಬೇಡವಾ ಕಳ್ಸಬೇಡಿ ಅಷ್ಟೇ ಪದೇ ಪದೇ ಫೋನ್ ಮಾಡ್ಬೇಡ್ರಿ ನನಗೆ ನಿಮ್ ದುಡ್ಡು ಬೇಕಂದ್ರೆ ಗಳಿಸಿ ನಿಮ್ ದಾಖಲೆ ಏನಿದೆ ಅಂತ ಇಲ್ವಾ ನಿಮ್ ದುಡ್ಡು ಬೇಡ ಅಂದ್ರೆ ನೀವ್ ಫೋನ್ ಮಾಡ್ಬೇಡಿ ನನಗೆ ಸುಮ್ನೆ ಪದೇ ಪದೇ ಫೋನ್ ಮಾಡಿ ಬೇಕು ಹಾಕಬೇಕು ಇಷ್ಟೊಂತು ಅಲ್ಲ ಇಷ್ಟೊಂದು ಇದಾಗ್ತೈತೆ ಜನ ಗೊತ್ತಾಗ್ಬೇಕು ನಿಮ್ದು ಹಿಂದೆ ನಮ್ದು ಇದಲ್ಲ ನಿಮ್ ಜನಕ್ ಗೊತ್ತಾಗ್ಬೇಕು ನೀವ್ ಹಾಕಿ ನಿಮ್ದು ನಿಮ್ ಹತ್ರ ದಾಖಲೆ ಐತಲ್ಲ ನಿಮ್ ಲೈಸೆನ್ಸ್ ಐತಲ್ಲ ನಿಮ್ದು ಕಳ್ಸಿರೋದೆಲ್ಲ ನಮ್ದು ಪಾಸ್ಬುಕ್ ಇದಾಗಿರೋದೆಲ್ಲ ಐತಲ್ಲ ಎಲ್ಲ ಕಳ್ಸಿ ನಮ್ಗೆ ಕಳ್ಸಿ ಎಲ್ಲ ಜನಕ್ ನಾನು ಇದು ಮಾಡ್ತೀನಿ ನಂದು ಒಂದು ಫೇಸ್ಬುಕ್ ಅಕೌಂಟ್ ಐತೆ ನಂದು ಇದ್ ಮಾಡ್ತೀನಿ ಕಳ್ಸಿ sir ಈಗ ಸಾಲ್ ತಗೋಳ್ಬೇಕಾದ್ರೆ ಅದೆಲ್ಲ Facebook ಗೆ ಹಾಕಿ ನಾನ್ ಸಾಲ್ ತಗೋಳ್ತಿದೀನಿ ಅಂತ ಹೇಳಿ ಇದ್ ಮಾಡಿದ್ದು ಮಾಡ್ಬೇಕಂದ್ರೆ ಮಾಡ್ತೀನಿ ಅದು ಮಾಡ್ತೀನಿ live ಮಾಡಬೇಕಾ ಇವಾಗ ನೀವ್ ಕಲ್ತಿ ಅಲ್ಲ madam ಇವಾಗ ನೀವ್ ಮಾತಾಡ್ತಾ ಇರೋದ್ ಎಲ್ಲ ಐದ್ ನಿಮಿಷ recording ಬರ್ತದ್ ನೋಡಿ ನಿಮ್ಗ್ WhatsApp ಮಾಡ್ತೀನಿ ನೋಡಿ ಇವಾಗ ಪ್ರಸ್ತುತ ನನ್ಗೆ ಈಗ ಗೊತ್ತಿರೋರೆಲ್ಲ ಐತ ಇವ್ already ಇನ್ನೊಬ್ನಿಗ್ ನಿಮ್ಮ ದೊಡ್ಡ ಯಾರ ಎಡ್ ಅಂತ ಅವ್ನು ಫೋನ್ ಮಾಡಿದ್ದ ನನ್ಗು ಹಿಂಗ ತಲೆ ತಿಂದಿದ್ದ WhatsApp ಇವ್ರು ಇವ್ನೆ ಪ್ರಸ್ತುತ ಅವ್ರ್ಗ್ ಹಾಕ್ತಿದ್ದೆ ಇವಾಗ ನೀವ್ ಮಾತಾಡ್ತಾ ಇದ್ಯಾ ಇದ್ಯಲ್ಲ ಫೋನ್ ಮಾಡಿ. ನೋಡಿ ಐದು ನಿಮಿಷ ನೋಡಿ ನಿಮ್ಗೆ ಕಳಿಸ್ತೀನಿ ನೋಡಿ ಇವಾಗ ಅಲ್ಲ ಮೇಡಮ್ ಮಾತಾಡಿ ಪರವಾಗಿಲ್ಲ ಮಾತಾಡಿ ಇವತ್ತು ಭಾನುವಾರ ಮಾತಾಡಿ ನಿಮ್ಗೆ ದುಡ್ಡು ಬೇಕಲ್ವಾ ನಿಮ್ಗೆ ದುಡ್ಡು ಬೇಕಲ್ಲ ನನಗೆ ಹಾಕ್ತೀನಿ ನೀವು ಇವಾಗ ನಂಗೆ ಕೇಳಿದ್ದೆಲ್ಲ ವಾಟ್ಸ್ಆಪ್ ಮಾಡಿ ಡಾಕ್ಯುಮೆಂಟ್ ನೀವು ಬರ್ತೀವಿ ಅಂತ ಹೇಳಿದ್ದ ನೀವು ಕಳಿಸಿ ಮೇಡಂ ನೀವು ನೀವು ಪದೇ ಪದ ಊರೆಲ್ಲ ಹೇಳ್ಕೊಂಡು ನೀವು ಊರ್ ಬಿಟ್ಟು ಹೊಟ್ಟೋಗ್ಬಿಟ್ಟು ಅವ್ರವ್ರು ದುಡ್ಡು ಕಟ್ಟಿಲ್ಲ ಅಂತ ನೀವು ಇಪ್ಪತ್ತು ಸಲ ನಮ್ಮ ಮಾನ ಮರ ತೆಗ್ದಿದ್ದೀರಲ್ಲ ಏನ ನೀವ್ ಮನ ಮರ್ಯಾದೆ ತೆಗ್ದಿದ್ರಲ್ಲ ನಮ್ಗ ಮನ ಮರ್ಯಾದೆ ಇಲ್ದಂಗ್ ಮಾಡಿದ್ರಲ್ಲ ಊರಾಗ ಹೆಂಗ್ ನೀವ್ ಏನಕ್ ಮಾತಾಡಕ್ ಹೋದ್ರ ಸಂಘ ಕುತ್ಕೊಂಡು ಮರ್ಯಾದೆ ಮಾಡಲಿಕ್ಕೆ ಅಲ್ಲ ನಿಮ್ಗ ಅಲ್ಲ ಮೇಡಮ್ ಇವಾಗ ಯಾಕೆ ನೋಡಿ ನಿಮ್ಗೆ ಇವಾಗ ನೀವ್ ಯಾಕೆ ಹಂಗ್ ಮಾತಾಡ್ಬೇಕಾಯ್ತು ಗುಂಬದಲ್ಲಿ ಕೂತ್ಕೊಂಡು ಹಿಂಗ್ ಕಟ್ಟಿಲ್ಲ ಅವ್ರ್ ಕಟ್ಟಿಲ್ಲ ಇವ್ ಕಟ್ಟಿಲ್ಲ ಅಂತ ನಾವ್ ಎಷ್ಟ್ ದಿವಸ ಇಂದ ಕಟ್ಕೊಂಡ್ ಹೋಗ್ತಾ ಇದ್ವಿ ಯಾರು ಕಟ್ಟಿಲ್ಲ ಅಂದ್ರೂ ಇವು ನಮ್ಮ ನಮ್ಮ ಮನೆಯವರು ಯಾವ್ದು ದುಡ್ಡುಂಬಾ ದುಡ್ಡಾಕ ಕಟ್ಟವ್ರ ಅವ್ರಿಗೆ ಯಾಕೆ ಏನಾಗಬೇಕಾಯ್ತು ನೀವು ಈ ಮರ್ಯಾದ್ ಕೊಡಕ್ಕೆ ಅವ್ರಿಂಗ್ ಮಾಡಕ್ ಹೋದ್ರೇಳ್ತಾ ಇಲ್ಲ ಅಲ್ವಾ ಅದಕ್ಕೆ ಸಾಲನೆ ಕಟ್ತಾ ಇಲ್ಲ ಅಲ್ವಾ ಇವಾಗ ನೀವೇ ಮಾಡ್ಕೊಂಡಿದ್ದು ನೀವೇ ಮಾಡ್ಕೊಂಡಿದ್ದದು ನಾವು ಕಟ್ತಾ ಇದ್ವಿ ನಿಟ್ಟಿಗೆ ಪ್ರಕಾರ ನಾವು ಕಟ್ತಾ ಇದ್ವಿ ಅದ್ ಮಾಡ್ಕೊಂಡಿದ್ದಾರೋ ನೀವು ಬಂದು ಹೇಗ ಬಂದ್ ಮನೆ ಹತ್ರ ನನಗ್ ಹುಷಾರ್ ಇಲ್ಲ ಅಂದ್ರೆ ನಾನು ಮಲ್ಕೊಂಡಿದ್ರೆ ನೀವು ಇಲ್ಲ ಮೇಡಮ್ ಕಟ್ಲೇಬೇಕು ನೀವ್ ಅಂದ್ರೆ ಇವಾಗ ಕಟ್ಟಲ್ಲ ನಾವ್ ಕಳಿಸಿದ ಡಾಕ್ಯುಮೆಂಟ್ ಕೊಡಿ ಕಟ್ತೀವಿ ಇಲ್ಲ ಕೇಸ್ ಅಂದ್ರೆ ಕೇಸ್ ಹಾಕೋತ್ ನಿಮಗಿನ್ನ ಎತ್ತಿದ್ರೆ ನೋಡ ಅವ್ರ ಯಾರು ಅವ್ರ ಹೆಸರೇನಪ್ಪ ಅವನ ಹೆಸರು ಏನೋ ಐತ ಅವ್ ಫೋನ್ ಮಾಡಿದ್ದ ನಾನು ಹಿಂಗೆ ಮಾತಾಡಿದ್ದು ಸರಿ ಸರ್ ಕಳಿಸ್ತೀನಿ ಅಂದ್ರು ಇನ್ನ ಎರಡ್ ತಿಂಗ್ಳಾಯ್ತು ಇನ್ನ ಇನ್ನವ್ರ ಫೋನ್ ಇಲ್ಲ ಏನಿಲ್ಲ ಇವಾಗ ನೀವು ಸ್ಟಾರ್ಟ್ ಮಾಡಿದ್ದೀರಾ ಇವಾಗ ಪದೇ ಪದೇ ಕಟ್ರಿ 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 ನಾವು ಕಟ್ತೀವಿ ನಾವ್ ಕಳ್ಸಿರೋ ಡಾಕ್ಯುಮೆಂಟ್ ಕಳಿಸ್ತೀವಿ ಇಲ್ವಾ ಸಂಘದ ಹತ್ರ ಬರೋಣ ಸಂಘದ ಹತ್ರ ಬಂದ್ರೆ ದೊಡ್ಡ ರಾಮಾಯಣ ಆಗ್ತದ ಮತ್ತೆ ಹೇಳ್ತಾ ಇದೀನಿ ನೋಡಿ ಬನ್ನಿ ಹಾ ಸಂಘ ಹತ್ರ ಬಂದ್ರೆ ದೊಡ್ಡ ರಾಮಾಯಣ ಆಗ್ತದ ಮತ್ತೆ ಆಯ್ತಿ ಆಯ್ತು ಹಾ ಆಯ್ತ್ ಬನ್ನಿ ಅಲ್ಲ ಬಂದ್ರೆ ನಿಮ್ದೆ ಮನೆ ಮರ್ಯದ್ ಹೋಗೋದು ಸುಮ್ ಸುಮ್ನೆ